Pastor, ಇವರ ಹೆಸರು ಬಾಳಪ್ಪ, ಬಾಗಲಕೋಟೆಯಿಂದ ಬಂದಿದ್ದಾರೆ.
ಹಾ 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 ಹಾ
ಇವರಿಗೆ ಎಡ ಸೈಡ್ ಕುತ್ತಿಗೆಯಿಂದ ಕೈ ತನಕ ನೋವಿದೆ.
ಓ, ಎಲ್ಲಿ? ಹಾ ಹಾ ಹಾ
ಜೋಮ್ ಬರುತ್ತೆ ಸರ್, ಇಲ್ಲಿಂದ ಇದು ಬಂದು ಎಲ್ಲ ಜೋಮ್ ಬರುತ್ತೆ.
ಹಾ ನೋವುಂಟಾ?
ನಾನು ಹಾಂ ಸೆಳೆದ ಹಾಗೆ ಜೋಮ್ ಜೋಮ್ ಜೋಮ್.
ಸೆಳೆತದ ಹಾಗೆ ಜುಮ್ ಜುಮ್ ಆಗೋದು. ಹಾ, ಎಷ್ಟು ಸಮಯ ಆಯ್ತು ಇದು ಒಂದು?
ಈಗಾಗಲೇ ಒಂದು ಆರು ತಿಂಗಳಾಯ್ತು. ಈಗ ಮುಂದೆ ಮೂರು ತಿಂಗಳಿಂದ ತೋರಿಸ್ತಾ ಇದ್ದೀನಿ.
ಹಾ, ಏನ್ ಹೇಳಿದ್ರು ಡಾಕ್ಟ್ರು?
ಅವ್ರು ಏನಿಲ್ಲ, ಇದು
ನರ ಹೆಚ್ಚಿಗೆ ಅಂತ ಹೇಳಿ.
ಹತ್ತಿ ಆಗಿದೆ ಅಂತ ಹೇಳಿದ್ದಾರೆ.
ಹಾ ಹಾ
ಇಲ್ಲ, ಅದು ಕಡಿಮೆ ಆಯಿತು, ಸರಿ ಇಲ್ಲ ಅಂದ್ರೆ ಆಪರೇಷನ್ ಮಾಡಬೇಕು ಅಂತ ಹೇಳಿದರು.
ಓಹೋ ಹೋ. ಯೇಸು ಗುಣವಾರ್ತ ನಂಬ್ತೀರಾ?
ನಂಬ್ತೀನಿ.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನಿನ್ನ ಪಾದಪೀಠಕ್ಕೆ ಬಂದಿದ್ದಾನೆ. ಈ ತಂದೆಯವರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಕ- ಕಳೆದ ಕೆಲವು ತಿಂಗಳುಗಳಿಂದ ಅವರು ಅನುಭವಿಸುವಂತ ನೋವು ಕರ್ತನೆ, ಆ ನರಗಳ ಮೂಲಕ ಬರುವಂತ ಸೆಳೆತ ಮತ್ತು ನೋವು ಕರ್ತ ಈಗಲೇ ಅದು ಬಿಟ್ಟು ಹೋಗಬೇಕು ಸ್ವಾಮಿ. ಪವಿತ್ರಾತ್ಮನ ನೀನು ಮುಟ್ಟಬೇಕಾಗಿ ಕೇಳ್ಕೊಳ್ತಾನೆ. ಕೀರ್ತನೆ ಐವತ್ತು ಹದಿನೈದರಲ್ಲಿ ಕಷ್ಟ ಕಾಲದಲ್ಲಿ ನನಗೆ ಮೊರೆಯಿಡಿರಿ, ನಾನು ನಿಮ್ಮನ್ನು ಬಿಡಿಸ್ತೇನೆ, ನೀವು ನನ್ನ ಕೊಂಡಾಡಿರುವುದಾಗಿ ಹೇಳಿದಿ. ನೂರೇಳು ಕೀರ್ತನೆ ಇಪ್ಪತ್ತನೇ ವಾಕ್ಯ, ಆತನು ತನ್ನ ವಚನವನ್ನು ದೂತನೆಂಬಂತೆ ಕಳಿಸಿ ಅವರಿಗೆ ಸೌಖ್ಯ ಕೊಟ್ಟನು, ಸಮಾಧಿಗೆ ಸೇರದಂತೆ ಕಾಪಾಡಿದನು. ಈ ವಾಕ್ಯದ ಮೂಲಕ ಇವರಿಗೆ ಸೌಖ್ಯವನ್ನು ಅನುಗ್ರಹಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಇವರ ಭುಜದ ಮೇಲೆ, ಇವರ ಬೈ ಕೈಯ ಮೇಲೆ, ಕೈಯ ನರಗಳ ಮೇಲೆ ಜೀವ ಮಾತಾಡ್ತಾ ಇದ್ದೇನೆ. ಜೀವ ರಿಲೀಸ್ ಮಾಡ್ತಾ ಇದ್ದೇನೆ, ಜೀವ ರಿಲೀಸ್ ಮಾಡ್ತಾ ಇದ್ದೇನೆ. blood ಸರ್ಕ್ಯುಲೇಷನ್ ನಾರ್ಮಲ್ ಆಗಲಿ. ನರಗಳಿಂದ ಬಂಧಿಸಿರುವ, ನರಗಳ ಮೇಲೆ ಹೊರಡುವಂತ ಆ ರೋಗಾತ್ಮ ಶಕ್ತಿಯನ್ನು ಇವರ ನರಗಳಿಂದ, ಎಡ ಭುಜದಿಂದ ಯೇಸುವಿನ ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಕತ್ತಿನ ಬಳಿಲು, ಕತ್ತಿಯ ನರದ ಮೇಲೂ ಸೌಖ್ಯ ಪ್ರಕಟ ಆಗಲಿ. Free in the name of Jesus. Spirit of neck pain, spirit of shoulder pain, spirit of hand pain, come out right now in the name of Jesus. ಅದರ ಹಿಂದೆ ನಿಂತಿರುವ ಆ ದುರಾತ್ಮ, ಆ ಮಂತ್ರವಾದ ಶಕ್ತಿಯನ್ನು ನಜರೇತ್ ಯೇಸುವಿನ ಕ್ಯಾನ್ಸಲ್ ಮಾಡ್ತಾನೆ, ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಇವನು ಫ್ರೀ ಆಗಲಿ. ಯೇಸುವಿನ ಜೀವ ಬರಲಿ, ಯೇಸುವಿನ ಜೋಯ ಬರಲಿ, ಯೇಸುವಿನ ಲೈಫ್ ಬರಲಿ. In the name of Jesus. ಕೈ ಮತ್ತು ಕತ್ತಿನ ಮೇಲೆ, ಭುಜದ ಮೇಲೆ ಫ್ರೀಡಮ್ ರಿಲೀಸ್ ಮಾಡ್ತಾನೆ ಯೇಸು ನಾಮದಲ್ಲಿ. ಯೇಸುವಿನ ಬಾಸುಂಡೆಗಳ ಮೂಲಕ ತಂದೆ ಗುಣವಾಯ್ತು. ಯೇಸುವಿನ ಬಾಸುಂಡೆಗಳ ಮೂಲಕ ತಂದೆಯವರ ಗುಣವಾಯ್ತು. Free in the name of Jesus. ಈಗ ನೋಡಿ ಅಂಕಲ್, ಎಲ್ಲಿ ಮಾಡಿ, ಕೆಳಗೆ ಮಾಡಿ. ಹೋಯ್ತಲ್ಲ, ಹೋಯ್ತಲ್ಲ. ಓಕೆ, ಯಾರು ತೆಗೆದ್ರು ಹೇಳಿ?
ಯೇಸು ತೆಗೆದ.
ಯೇಸುವೆ ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ.
ಯೇಸುವೆ ನನಗೆ ಸೌಖ್ಯ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ, ನಿನ್ನೆ ಸ್ತುತಿಸುತ್ತೇನೆ, ನಿನ್ನೆ ಕೊಂಡಾಡುತ್ತೇನೆ.
ನಿನ್ನನ್ನು ಸ್ತುತಿಸುತ್ತೇನೆ, ನಿನ್ನನ್ನು ಕೊಂಡಾಡುತ್ತೇನೆ. ಆಮೆನ್.